ಹಾಯ್ ಎಲ್ಲರಿಗೂ ನಮಸ್ತೆ, welcome back to Nudi Jana YouTube channel. So friends ಎಲ್ಲ ಹೇಗಿದ್ದೀರಾ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ gruhalakshmi ಎಲ್ಲರದ್ದು ಒಂದೇ ಕಮೆಂಟ್, ಮೇಡಮ್ ಇಪ್ಪತ್ತ್ ಮೂರನೇ ಕಂತು ಬಿಡುಗಡೆ ಮಾಡಿದ್ದಾರೆ ಅಂತ ಎಲ್ಲಾ ಕಡೆ ಸುದ್ದಿ ಹರಿದಾಡ್ತಾ ಹರಿದಾಡ್ತಾ ಇದೆ. ಸೊ ಬಿಡುಗಡೆ ಮಾಡಿದ್ರಾ, ಜಮಾ ಆಯ್ತಾ, ಮತ್ ನಮ್ಗೆ ಯಾಕೆ ಆಗಿಲ್ಲ? ಸೊ ಎಲ್ಲರದ್ದು ಒಂದೇ ಪ್ರಶ್ನೆ ಆಗಿದೆ. ಸೊ ಆ ಅದನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಸೊ ಹಾಗೆ ಯಾರೇನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಎಲ್ರಿಗೂ ಕೂಡ ಶೇರ್ ಮಾಡಿ, ಓಕೆನಾ? ಸೊ ನಿಮ್ಗೆಲ್ಲ ಗೊತ್ತಿರಬಹುದು, gruhalakshmi ಇಪ್ಪತ್ತೆರಡನೇ ಕಂತನ್ನೇ ಅವ್ರು ಇನ್ನೂ ಕೂಡ ಕ್ಲಿಯರ್ ಮಾಡಿಲ್ಲ. ಒಂದನೇ ಹಂತದಲ್ಲಿ ಆಗಿರ್ಬೋದು, ಎರಡನೇ ಹಂತದಲ್ಲಿ ಆಗಿರಬಹುದು, ಈಗಷ್ಟೇ ಬಿಡುಗಡೆ ಮಾಡಿದರೆ ಇನ್ನು ಮೂರನೇ ಹಂತದಲ್ಲೂ ಕೂಡ ಜನ ಇದ್ದಾರೆ, ಇನ್ನೂ ಕೂಡ ಬಿಡುಗಡೆ ಮಾಡಬೇಕು. ಅಷ್ಟರಲ್ಲಿ ಇಪ್ಪತ್ತ್ ಮೂರನೇ ಕಂತು ಬಿಡುಗಡೆ ಮಾಡ್ಬಿಡ್ತಾರಾ? ದೀಪಾವಳಿ ಹಬ್ಬಕ್ಕೆ ಗುಡ್ ನ್ಯೂಸ್ ಕೊಟ್ಬಿಡ್ತಾರಾ? ಸೊ ಎಲ್ಲರೂ ಕೂಡ ಕಾಯ್ತಾ ಇದ್ರಲ್ವಾ? ಸೊ ಈಗ ಒಂದು ಶಾಕಿಂಗ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಇಪ್ಪತ್ತ್ ಮೂರನೇ ಕಂತು ಇನ್ನು ಯಾರಿಗೂ ಕೂಡ ಜಮಾ ಆಗಿಲ್ಲ. ಅವೆಲ್ಲ ಫೇಕ್ ವಿಡಿಯೋಗಳು, ಯಾರೂ ಕೂಡ ನಂಬಬೇಡಿ. ಸೊ ಯಾಕಂದ್ರೆ ವ್ಯೂಸ್ಗೋಸ್ಕರ ಆ ತರ ಮಾಡುವಂಥದ್ದು. ಜೆನ್ಯೂನ್ ಆಗಿ ನಿಮ್ಗೆ ಬೇಕು ಅಂತ ಹೇಳಿದ್ರೆ ನನ್ನ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಇಂದ ಏನ್ ಬಂದಿರುತ್ತೆ ಅದನ್ನೇ ನಾನು ತಿಳಿಸ್ಕೊಡೋದು, ಓಕೆನಾ? ಸೊ gruhalakshmiಯಲ್ಲಿ ಇಪ್ಪತ್ತ್ ಮೂರನೇ ಕಂತು ಜಮಾ ಆಗ್ಬಿಟ್ಟಿದೆ ಮೇಡಮ್, ನಮ್ಗೆ ಯಾರಿಗೂ ಬಂದೇ ಇಲ್ಲ ಅಂತ ಹೇಳ್ಬಿಟ್ಟು. ಸೊ ಯಾರು ಕೂಡ ವರಿ ಮಾಡ್ಕೋಬೇಡಿ. ಇನ್ನೂ ಕೂಡ gruhalakshmi ಇಪ್ಪತ್ತ್ ಮೂರನೇ ಕಂತು ಬಿಟ್ಟಿಲ್ಲ, ಇನ್ನು ಮೂರನೇ ಹಂತದ ಇಪ್ಪತ್ತೆರಡನೇ ಕಂತನ್ನೇ ಅವ್ರು ಬಿಡುಗಡೆ ಮಾಡ್ಬೇಕು. ಅದು ಈ ವಾರದಲ್ಲಿ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದ್ದಾರೆ, ಓಕೆನಾ? ಸೊ ಇಪ್ಪತ್ತ್ ಮೂರನೇ ಕಂತು ಯಾರಿಗೂ ಕೂಡ ಬಿಡುಗಡೆ ಮಾಡಿಲ್ಲ, ಯಾರು ಕೂಡ ವರಿ ಮಾಡ್ಕೋಬೇಡಿ, ಸುಳ್ಳು ವಿಡಿಯೋಗಳಿಗೆ ತಲೆ ಕೊಡಬೇಡಿ, ತಲೆ ಕೆಡಿಸ್ಕೋಬೇಡಿ, ಓಕೆನಾ? ಸೊ ಎಲ್ಲರೂ ಕೂಡ ಸುಮ್ನೆ ಅವರು ವೀಸ್ಗೋಸ್ಕರ ಆ ತರ ಮಾಡ್ತಾರೆ ಅಷ್ಟೇನೆ. ಇಪ್ಪತ್ತೆರಡನೇ ಕಂತು ಮೂರನೇ ಹಂತದಲ್ಲಿ ಯಾವಾಗ ಬಿಡುಗಡೆ ಆಗುತ್ತೆ ಅಂತ ಕೇಳ್ತಾ ಇದ್ರಿ ಬರ್ದೇ ಇರೋರು. ಸೊ ಬರ್ದೇ ಇರೋರ್ಗೆ ಇದೇ ವಾರದಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ತಿಳಿಸಿರುವಂತದ್ದು. ಸೊ ಯಾವುದೇ ರೀತಿಯಾಗಿ ಇಪ್ಪತ್ತ್ ಮೂರನೇ ಕಂತು ಇನ್ನೂ ಬಿಡುಗಡೆ ಮಾಡ್ತೀವಿ ಮಾಡಿದೀವಿ ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಹೇಳಿಲ್ಲ. ಸೊ ಹಾಗಾಗಿ ಯಾರೂ ಕೂಡ ನಂಬಬೇಡಿ. ಎಲ್ಲರೂ ಕೂಡ ಕೇಳ್ತಾ ಇರುವಂತದ್ದು ಒಂದೇ ಪ್ರಶ್ನೆ, ಮೇಡಮ್ ಇಪ್ಪತ್ತೆರಡನೇ ಕಂತಿನೇ ಬಂದಿಲ್ಲ, ಇವ್ರಾಗ್ಲೇ ಇಪ್ಪತ್ತ್ ಮೂರನೇ ಕಂತು ಬಿಡುಗಡೆ ಆಗೈತಿ ಬಿಡುಗಡೆ ಆಗೈತಿ ಅಂತ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು. ದಯವಿಟ್ಟು ಬಿಡುಗಡೆ ಆಗಿಲ್ಲ, ಯಾರು ಕೂಡ ವರಿ ಮಾಡ್ಕೋಬೇಡಿ, ಓಕೆನಾ?